ಮಾಜಿ ಸಚಿವರು ಜೆಡಿಎಸ್ ಪಕ್ಷದ ಹಿರಿಯ ನಾಯಕರಾದ BANDEPPA KASHEMPUR ರಾಜ್ಯ ಸರ್ಕಾರದ ವಿರುದ್ಧ ವಾಗ್ದಾಳಿ ನಡೆಸಿದ್ದಾರೆ. ಬೀದರ್ನಲ್ಲಿ ಮಾತನಾಡಿದ ಅವರು, ಸರ್ಕಾರ ಮೊದಲು ಐದು ಗ್ಯಾರಂಟಿಗಳನ್ನ ಬಿಟ್ಟು ರೈತರಿಗೆ ಅನುಕೂಲ ಆಗುವಂತ ಕೆಲಸವನ್ನ ಮಾಡಬೇಕು ಅಂದಿದ್ದಾರೆ. ರಾಜ್ಯದಲ್ಲಿ ಸರ್ಕಾರ ಇದೆಯಾ ಇಲ್ವಾ ಗೊತ್ತಾಗ್ತಿಲ್ಲ. ಉತ್ತರ ಕರ್ನಾಟಕದ ಎರಡು ಮೂರು ಜಿಲ್ಲೆಯಲ್ಲಿ ಮಳೆಯಿಂದಾಗಿ ಅಪಾರ ಪ್ರಮಾಣದ ಬೆಳೆ ನಾಶವಾಗಿದೆ.
ವಿಶೇಷವಾಗಿ ನಮ್ಮ ಈ
ಈಗಾಗಲೇ ಸರ್ವೆ ಕೂಡ ಆಗಿದೆ. STRF ಹಾಗೂ NDRFನಲ್ಲಿ ದುಡ್ಡು ಕೂಡ ಇದೆ. ಕೆಲ ದಿನಗಳ ಹಿಂದೆಯಷ್ಟೇ ಸರ್ಕಾರ ಬೆಳೆ ಪರಿಹಾರವನ್ನ ಕೊಡೋದಾಗಿ ಹೇಳಿತ್ತು. ಆದ್ರೆ ಇದುವರೆಗೂ ಕೂಡ ಯಾವುದೇ ಬೆಳೆ ಪರಿಹಾರವನ್ನ ಕೂಡ ಅವರು ಕೊಟ್ಟಿಲ್ಲ. ನಾನು ಸಿಎಂ ಸಿದ್ದರಾಮಯ್ಯನವರಿಗೆ ಮನವಿಯನ್ನ ಮಾಡ್ತೀನಿ, ಸಮಸ್ತ ರೈತರ ಕಡೆಯಿಂದ ಮನವಿಯನ್ನ ಮಾಡ್ತಾ ಇದ್ದೇನೆ, ಕೂಡಲೇ ರೈತರಿಗೆ ಬೆಳೆ ಪರಿಹಾರ ಬಿಡುಗಡೆ ಮಾಡಿ ಅನ್ನೋದಾಗಿ BANDEPPA KASHEMPUR ಅವರು ಆಗ್ರಹಿಸಿದ್ದಾರೆ.
ಇದೆಯಾ ಇಲ್ಲ ಎಂಬ ನಿಟ್ಟಿನಲ್ಲಿ ಅದು ವಿಶೇಷವಾಗಿ ನಮ್ಮ ಬೀದರ್ ಜಿಲ್ಲೆ ಜನತೆಗೆ ಕಾಡ್ತಾ ಇದೆ. ಯಾಕಂದ್ರೆ ಇವತ್ತ ಉತ್ತರ ಕರ್ನಾಟಕದಲ್ಲಿ ಅದರಲ್ಲ ಅದರಲ್ಲಿ ವಿಶೇಷವಾಗಿ ನಮ್ಮ ಈ ಎರಡು ಮೂರು ಜಿಲ್ಲೆಯರ ಮಳೆ ಹಾನಿನಿಂದ ಬಹಳಷ್ಟು ನಷ್ಟವಾಗಿ ಸಾಕಷ್ಟು ಖರೀಫ್ದು ಎಲ್ಲ ಬೆಳೆಗಳು ಆಲ್ಮೋಸ್ಟ್ ಆಲ್ ಸೋಯಾ, ತೊಗರಿ, ಉದ್ದು, ಹೆಸರು ಎಲ್ಲ ಹೊಂಟೋಗಿದೆ. ಸರ್ವೆ ಕಾರ್ಯ ಮುಗ್ದಿದೆ, ಸರ್ಕಾರದ ರಿಪೋರ್ಟ್ ಹೋಗಿದೆ. S D R F, N D R F ದುಡ್ಡು ಅವ್ರ ಹತ್ರ ಅಕೌಂಟ್ಸ್ ಅಲ್ಲಿ ಇದೆ. ಇವರು ಅದ್ರ ಜೊತೆಯಲ್ಲಿ ನಾವು ಸೇರಿಸಿ ಕೊಡ್ತೀವಿ ಎಂಬ ನಿಟ್ಟಿನಲ್ಲಿ ರಾಜ್ಯ ಸರ್ಕಾರದವ್ರು ಹೇಳಿದ್ರು. ಇವತ್ತಿನವರೆಗೆ ರೈತರಿಗೆ ಏನದಲ್ಲ, ಅವ್ರ ಅಕೌಂಟ್ದಲ್ಲಿ ಯಾವ ಒಂದು ಬಿಡಿಗಾಸು ದುಡ್ಡು ಹಾಕಿಲ್ಲ. ಇಂಥ ದೊಡ್ಡ ಹಬ್ಬ.